ಜೈ ಹಿಂದ್ ಸ್ನೇಹಿತರೆ, one of the important session ಇದ್ದೀವಿ. ಇವತ್ತಿನ ಸೆಷನ್ ನಾವು ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಮೋಸ್ಟ್ ಇಂಪಾರ್ಟೆಂಟ್ ಸ್ಪೋರ್ಟ್ ಕ್ವಶನ್ಸ್, ಜನವರಿ 2024ರಿಂದ ಜುಲೈ 2024ರವರೆಗಿನ ಎಲ್ಲ ಪ್ರಮುಖ ಕ್ರೀಡೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನ ಇವತ್ತಿನ ಸೆಷನ್ ತೆಗೆದುಕೊಂಡಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಯಾವ ದೇಶವು ICC ಪುರುಷರ T20 world cup 2024 ಗೆದ್ದುಕೊಂಡಿತು? One of the important question ಇದು. ಸರಿಯಾದ ಉತ್ತರ option B Bharat, option B India ಅಥವಾ ಭಾರತ. ಭಾರತ ದಕ್ಷಿಣ ಆಫ್ರಿಕಾವನ್ನು ಸೋಲಿಸಿ ಫೈನಲ್ ಮ್ಯಾಚ್ ಅಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸೋದ್ರ ಮೂಲಕ 2024ರ T20 world cup ಅನ್ನು ಗೆದ್ಕೊಳ್ತು. ಈ T20 world cup ಬಗ್ಗೆ ಅನೇಕ ವಿಷಯಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೊದಲ ವಿಷಯ ಏನು ಕೇಳಿದ್ರೆ, ಈ T20 world cup ನ man of the series ಪ್ರಶಸ್ತಿ ಯಾರಿಗೆ ಸಿಕ್ತು? ಸಾಮಾನ್ಯವಾಗಿ ಪ್ರತಿ ಸರಿ ಈ ಒಂದು ಪ್ರಶಸ್ತಿ ಬ್ಯಾಟ್ಸ್ಮನ್ಗಳಿಗೆ ಸಿಗ್ತಾ ಇತ್ತು. ಬಟ್ ಈ ಸರಿ ಭಾರತದ ಪ್ರಮುಖ ಬೌಲರ್ ಆದಂತಹ ಜಸ್ಪ್ರೀತ್ ಬೂಮ್ರಾ ಅವರಿಗೆ ಮ್ಯಾನ್ ಆಫ್ the series ಪ್ರಶಸ್ತಿ ಸಿಕ್ತು. ಇನ್ನು ಫೈನಲ್ ಪಂದ್ಯದ ಫೈನಲ್ ಮ್ಯಾಚ್ ಇದರ man of the match ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಆಗಿ ಆಯ್ಕೆಯಾದವರು ಯಾರು? ಈ ಪ್ರಶಸ್ತಿ ಯಾರಿಗೆ ಸಿಕ್ತು ಕೇಳಿದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಸಿಕ್ತು. ಕೊಹ್ಲಿ ಅವರಿಗೆ ಈ ಪ್ರಶಸ್ತಿ ಸಿಕ್ತು. ಇನ್ನು T20 world cup 2024 ಅಲ್ಲಿ ಅತಿ ಹೆಚ್ಚು ರನ್ ಅನ್ನು ಗಳಿಸಿದವರು ಯಾರು? ಅತಿ ಹೆಚ್ಚು ರನ್ ಅನ್ನು ಹೊಡೆದವರು ಯಾರು ಕೇಳಿದ್ರೆ ರಹಮದುಲ್ಲಾ ಗುರ್ಬಾಸ್. ರಹಮದುಲ್ಲಾ ಗುರ್ಬಾಸ್ ಇವರು ಅತಿ ಹೆಚ್ಚು ರನ್ ಹೊಡೆದ್ರು. ಇವರು ಒಟ್ಟು 281 ರನ್ ಅನ್ನು ಹೊಡೆದ್ರು. ಈ ರಹಮದುಲ್ಲಾ ಗುರ್ಬಾಸ್ ಇದಾರಲ್ಲ, ಇವರು ಅಫ್ಘಾನಿಸ್ತಾನ್ ಅವರು. ಇದನ್ನು ಕೂಡ ಕೇಳ್ತಾರೆ, ಅಫ್ಘಾನಿಸ್ತಾನ್. T20 world cup 2024ರಲ್ಲಿ ಅತಿ ಹೆಚ್ಚು ರನ್ ಹೊಡೆದಂತಹ ರಹಮದುಲ್ಲಾ ಗುರ್ಬಾಜ್ ಯಾವ ದೇಶದ ಆಟಗಾರ ಅಂತ ಕೇಳಿದ್ರೆ ಅಫ್ಘಾನಿಸ್ತಾನ ಅಂತ ಗೊತ್ತಿರಲಿ. ಹಾಗೇನೆ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅತಿ ಹೆಚ್ಚು ವಿಕೆಟ್ ಪಡೆದವರು ಇಬ್ಬರಿದ್ದಾರೆ. ಒಬ್ರು ಹರ್ಷದೀಪ್ ಪಟೇಲ್ ಭಾರತದವರು, ಹರ್ಷದೀಪ್ ಪಟೇಲ್ ಭಾರತದವರು. ಇನ್ನು ಫಜಲ್ ಫಾರೂಕ್ ಅಂತೇಳಿ ಇವರು ಕೂಡ ಅಫ್ಘಾನಿಸ್ತಾನ ಅವರು, ಫಜಲ್ ಫಾರೂಕ್. ಇದ್ರ ಬಗ್ಗೆ ಇನ್ನೂ ಒಂದು ಪ್ರಶ್ನೆ ಕೇಳ್ಬೋದು, ಏನಂದ್ರೆ ಅತಿ ಹೆಚ್ಚು ವಿಕೆಟ್ ಪಡೆದಂತ ಹರ್ಷದೀಪ್ ಪಟೇಲ್ ಮತ್ತು ಫಜಲ್ ಫಾರೂಕ್ ಅವರು ಎಷ್ಟು ವಿಕೆಟ್ ಅನ್ನು ಪಡ್ಕೊಂಡಿದ್ರು ಅಂತೇಳಿ 17 ವಿಕೆಟ್ ಅಂತ ಗೊತ್ತಿರಲಿ, 17 ವಿಕೆಟ್ಸ್, ಈ ಅಂಶ ಕೂಡ ಗೊತ್ತಿರಲಿ. ಇನ್ನು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ಭಾರತದ ಕ್ಯಾಪ್ಟನ್ ಆಗಿದ್ದವರು ರೋಹಿತ್ ಶರ್ಮಾ.
ಇಲ್ಲಿ ಇನ್ನೊಂದು ಅಂಶವನ್ನು ನೆನ್ಪಿಟ್ಕೊಳ್ಳಿ, ಸೌತ್ ಆಫ್ರಿಕಾ ಅಥವಾ ದಕ್ಷಿಣ ಆಫ್ರಿಕಾದ ಏನ್ ರನ್ನರ್ ಆದ್ರಲ್ಲ, ಈ ತಂಡದ ಕ್ಯಾಪ್ಟನ್ ಯಾರು ಅಂತಾನೂ ಕೂಡ ಕೇಳ್ಬೋದು, ಆಡನ್ ಮ್ಯಾಕ್ರಮ್. ಆಡನ್ ಮ್ಯಾಕ್ರಮ್. ಈ ಎಲ್ಲ ಅಂಶಗಳು ಗೊತ್ತಿರಲಿ. Man of the series, final ಪಂದ್ಯದ ಮ್ಯಾನ್ ಆಫ್ the match, ಅತಿ ಹೆಚ್ಚು ರನ್ ಹೊಡೆದವರು, ಅತಿ ಹೆಚ್ಚು ವಿಕೆಟ್ ಪಡೆದವರು ಮತ್ತು ಕ್ಯಾಪ್ಟನ್ಗಳು, ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. IPL 2024ರ ವಿಜೇತ ತಂಡ ಯಾವುದು? ಇದು ಕೂಡ one of the important question. ಸರಿಯಾದ ಉತ್ತರ Kolkata Knight Riders. Option A is the right answer. So Kolkata Knight Riders ತಂಡ ಈ ಒಂದು ಇದನ್ನ ವಿನ್ನರ್ ಆಯಿತು. ಇದರ ಸ್ಪಾನ್ಸರ್ ಯಾರಿದ್ರು ಕೇಳಿದ್ರೆ IPL 2024 ಇದರ ಸ್ಪಾನ್ಸರ್, ಇಂಪಾರ್ಟೆಂಟ್ ಅಂಶ ಇದು. ಸ್ಪಾನ್ಸರ್ ಯಾರು ಕೇಳಿದ್ರೆ ಟಾಟಾ. ಟಾಟಾ ಇದರ ಸ್ಪಾನ್ಸರ್ ಆಗಿದ್ರು. ಇನ್ನು ರನ್ನರ್ ಆಗಿದ್ದು ಸನ್ ರೈಸರ್ಸ್ ಹೈದರಾಬಾದ್. ಸನ್ ರೈಸರ್ಸ್ ಹೈದರಾಬಾದ್ ಇದೆಯಲ್ಲ, ಇವರು ರನ್ನರ್ ಆದ್ರು. ಇವರನ್ನ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡ ಫೈನಲ್ ಪಂದ್ಯದಲ್ಲಿ ಸೋಲಿಸಿ ಇವನ್ನ ಕಪ್ಪನ್ನು ಗೆದ್ಕೊಳ್ತು. ಇಲ್ಲಿ ಕೇಳಬಹುದಾದ ಒಂದು ಎರಡು ಇಂಪಾರ್ಟೆಂಟ್ ಅಂಶಗಳಿದಾವೆ. ಸಾಮಾನ್ಯವಾಗಿ IPL ನಲ್ಲಿ ಕೇಳಬಹುದಾದ ಇಂಪಾರ್ಟೆಂಟ್ ಅಂಶ ಪರ್ಪಲ್ ಕ್ಯಾಪ್ ವಿನ್ನರ್ ಮತ್ತು ಪರ್ಪಲ್ ಕ್ಯಾಪ್ ಮತ್ತು ಆರೆಂಜ್ ಕ್ಯಾಪ್. Orange cap. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಿ, ಏನಂದ್ರೆ IPL ಕ್ರಿಕೆಟ್ನಲ್ಲಿ ಯಾವ ಕ್ರೀಡಾಪಟುವಿಗೆ ಪರ್ಪಲ್ ಕ್ಯಾಪ್ ಅನ್ನ ನೀಡಲಾಗುತ್ತೆ ಅಂತೇಳಿ. ಸೊ ನೋಡಿ, ಪರ್ಪಲ್ ಕ್ಯಾಪ್ ನೀಡೋದು ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ, ಅತಿ ಹೆಚ್ಚು ವಿಕೆಟ್. ಹಾಗೇನೆ ಆರೆಂಜ್ ಕ್ಯಾಪ್ ಯಾರಿಗೆ ನೀಡ್ತಾರೆ ಕೇಳಿದ್ರೆ ಅತಿ ಹೆಚ್ಚು ರನ್, ಹೆಚ್ಚು ರನ್ ಅನ್ನ ದಾಖಲಿಸಿದವರಿಗೆ, ಹೆಚ್ಚು ರನ್ ಹೊಡೆದವರಿಗೆ. ಹಾಗಾದ್ರೆ 2024ರ IPL ಕ್ರಿಕೆಟ್ನಲ್ಲಿ ಪರ್ಪಲ್ ಕ್ಯಾಪ್ ಯಾರಿಗೆ ಸಿಕ್ತು ಅಂತ ಕೇಳಿದ್ರೆ ಪರ್ಪಲ್ ಕ್ಯಾಪ್ ಹರ್ಷಲ್ ಪಟೇಲ್ಗೆ ಸಿಕ್ತು. ಹರ್ಷಲ್ ಪಟೇಲ್ ನೋಡಿ, ಹರ್ಷಲ್ ಪಟೇಲ್ ನೇಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಹರ್ಷಲ್ ಪಟೇಲ್ ಅತಿ ಹೆಚ್ಚು ವಿಕೆಟ್ ಅನ್ನು ಪಡ್ಕೊಂಡಿದ್ರು ಯಾವ್ದ್ರಲ್ಲಿ? T20 world cup ಅಲ್ಲಿ. ಸೊ ಅಗೈನ್ ಸಾರಿ ಹರ್ಷದೀಪ್ ಪಟೇಲ್ ಈಗ ಅತಿ ಹೆಚ್ಚು ರನ್ ಅನ್ನು ಹೊಡೆದಿರುವಂತ ಕೀರ್ತಿ ಆರೆಂಜ್ ಕ್ಯಾಪ್ ಯಾರಿಗೆ ಸಿಕ್ತು ಕೇಳಿದ್ರೆ ಕೊಹ್ಲಿಗೆ ಸಿಕ್ತು, ವಿರಾಟ್ ಕೊಹ್ಲಿ. 2023ನೇ ಸಾಲಿನ ವಾರ್ಷಿಕ ಹಾಕಿ ಭಾರತೀಯ ಉತ್ತಮ ಆಟಗಾರ್ತಿ ಪ್ರಶಸ್ತಿ ಪುರಸ್ಕೃತರು ಯಾರು? ಸರಿಯಾದ ಉತ್ತರ Salima Tete. Option D is the right answer. Salima Tete ಅವರಿಗೆ 2023ನೇ ಸಾಲಿನ ವಾರ್ಷಿಕ ಹಾಕಿ ಭಾರತೀಯ ಉತ್ತಮ ಆಟಗಾರ್ತಿ ಪ್ರಶಸ್ತಿ ಸಿಕ್ತು. ಇದು 2024ರಲ್ಲಿ ಘೋಷಣೆ ಆಯಿತು. ಹಾಗೆಯೇ ಇದರ ಮೆನ್ಸ್ ಅಂದ್ರೆ ಭಾರತೀಯ ಅತ್ಯಂತ ಉತ್ತಮ ಭಾರತೀಯ ಆಟಗಾರ ಪ್ರಶಸ್ತಿ ಯಾರಿಗೆ ಸಿಕ್ತು ಕೇಳಿದ್ರೆ ಹಾರ್ದಿಕ್ ಸಿಂಗ್.
ಹಾರ್ದಿಕ್ ಸಿಂಗ್ ಪುರುಷ ವಿಭಾಗದಲ್ಲಿ ಉತ್ತಮ ಆಟಗಾರ, ಉತ್ತಮ ಹಾಕಿ ಆಟಗಾರ ವರ್ಷದ ಪ್ರಶಸ್ತಿ ಸಿಕ್ತು. ಇನ್ನು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. Life time achievement award 2023, 2023ನೇ ಸಾಲಿನ ವಾರ್ಷಿಕ ಹಾಕಿ ಭಾರತೀಯ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ಅಶೋಕ್ ಕುಮಾರ್. ಯಾರಿಗೆ ಸಿಕ್ತು ಕೇಳಿದ್ರೆ ಅಶೋಕ್ ಕುಮಾರ್. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ರಣಜಿ ಟ್ರೋಫಿ ವಿಜೇತರು ಯಾರು? ಸರಿಯಾದ ಉತ್ತರ ಮುಂಬೈ. ಮುಂಬೈ ತಂಡ ಈ ಒಂದು ರಣಜಿ ಟ್ರೋಫಿಯನ್ನ 2024 ಗೆದ್ಕೊಳ್ತು. ವಿದರ್ಭ ತಂಡವನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸೋದ್ರ ಮೂಲಕ ಈ ಒಂದು ಪ್ರಶಸ್ತಿಯನ್ನು ಗೆದ್ಕೊಳ್ತು. ಈ ಫೈನಲ್ ಮ್ಯಾಚ್ ಆಗಿದ್ದು ಎಲ್ಲಿ ಅಂತೇಳಿ ಕೇಳ್ತಾರೆ. ಫೈನಲ್ ಮ್ಯಾಚ್ ಆಗಿದ್ದು ಎಲ್ಲಿ ಅಂತ ಕೇಳಿದ್ರೆ ವಾಂಖೆಡೆ ಸ್ಟೇಡಿಯಂನಲ್ಲಿ. ವಾಂಖೆಡೆ ಸ್ಟೇಡಿಯಂನಲ್ಲಾಯಿತು. ಇನ್ನು ಈ ಮುಂಬೈ ತಂಡದ ನಾಯಕರಾಗಿದ್ದು ರಹಾನೆ. ಈ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಏಪ್ರಿಲ್ 2024ರ ICC ಮಹಿಳಾ ಆಟಗಾರ್ತಿ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Hayley Matthews. Option D is the right answer. 2024 April ICC best female player ಪ್ರಶಸ್ತಿ ವಿಜೇತರು ಹ್ಯಾಲೆ ಮ್ಯಾಥ್ಯೂಸ್. ಹಾಗಾದ್ರೆ ಅತ್ಯುತ್ತಮ ಪುರುಷ ಆಟಗಾರ ಪ್ರಶಸ್ತಿ ವಿಜೇತರು ಯಾರು ಅಂತ ನೋಡಿದ್ರೆ ಮೊಹಮ್ಮದ್ ವಾಸಿಂ. ಮೊಹಮ್ಮದ್ ವಾಸಿಂ. ಮೊಹಮ್ಮದ್ ವಾಸಿಂ ಅವರಿಗೆ ಏಪ್ರಿಲ್ 2024ರ ICC ಉತ್ತಮ ಪುರುಷ ಆಟಗಾರ ಪ್ರಶಸ್ತಿ ಸಿಕ್ತು. ಈ ಮೊಹಮ್ಮದ್ ವಾಸಿಂ ಇದಾರಲ್ಲ, ಇವರು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ತಂಡದ ನಾಯಕ ಮತ್ತು ಓಪನಿಂಗ್ ಬ್ಯಾಟ್ಸ್ಮನ್. 2024ನೇ ಸಾಲಿನ ಇಟಾಲಿಯನ್ ಓಪನ್ ಟೆನ್ನಿಸ್ ಟೂರ್ನಮೆಂಟ್ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು? ಇಟಾಲಿಯನ್ ಓಪನ್ ಟೆನ್ನಿಸ್ ಇದು, ಇದರ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಇಗಾ ಸ್ವಿಟೆಕ್. ಸೊ ಈ ಇಗಾ ಸ್ವಿಟೆಕ್ ಇದಾರಲ್ಲ, ಇವರು ಪೋಲೆಂಡ್ ದೇಶದ ಆಟಗಾರ್ತಿ. ಪೋಲೆಂಡ್ ದೇಶದ ಆಟಗಾರ್ತಿ. ಇನ್ನು ಇದರ ಮೆನ್ಸ್ ಪುರುಷರ ಸಿಂಗಲ್ಸ್ ವಿಜೇತರು ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅಲೆಕ್ಸಾಂಡರ್ ಝೆರೆವ್. ಅಲೆಕ್ಸಾಂಡರ್ ಝೆರೆವ್ ಅವರು ಪುರುಷರ ಸಿಂಗಲ್ಸ್ ವಿಜೇತರಾದರು. ಆಸ್ಟ್ರೇಲಿಯನ್ ಓಪನ್ ಪುರುಷರ ಡಬಲ್ಸ್ ವಿಜೇತ ಅತಿ ಹಿರಿಯ ಆಟಗಾರ ಯಾರು? ಅಂದ್ರೆ ಇದುವರೆಗೂ ಆಸ್ಟ್ರೇಲಿಯನ್ ಓಪನ್ ಪುರುಷರ ಡಬಲ್ಸ್ ನಲ್ಲಿ ಗೆದ್ದಂತಹ ಅತ್ಯಂತ ಹಿರಿಯ ಆಟಗಾರ ಯಾರು ಕೇಳಿದ್ರೆ Rohan Bopanna. Very very important question ಆಗುತ್ತೆ, ಯಾಕಂದ್ರೆ ರೋಹನ್ ಬೋಪಣ್ಣ ಭಾರತದ ಆಟಗಾರ, ಇಂಡಿಯನ್ ಪ್ಲೇಯರ್. ರೋಹನ್ ಬೋಪಣ್ಣ ಅವರ ಜೊತೆಗೆ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ನಲ್ಲಿ ಪುರುಷರ ಡಬಲ್ಸ್ ಪ್ರಶಸ್ತಿ ಪಡೆದ ಅತಿ ಹಿರಿಯ ಆಟಗಾರ ರೋಹನ್ ಬೋಪಣ್ಣ ಅವರ ಜೊತೆಗೆ ಆಡಿದವರು ಯಾರು ಅಂತ ಕೇಳ್ಬೋದು, ಇಂಪಾರ್ಟೆಂಟ್ ಆಗುತ್ತೆ. ಮ್ಯಾಥ್ಯೂ ಆಡನ್. ಮ್ಯಾಥ್ಯೂ ಆಡನ್ ನೋಡಿ, ಮ್ಯಾಥ್ಯೂ ಆಡನ್ ಮತ್ತು ರೋಹನ್ ಬೋಪಣ್ಣರ ಪುರುಷರ ಡಬಲ್ಸ್ ಏನು ತಂಡ ಇದೆ, ಇದು ಆಸ್ಟ್ರೇಲಿಯನ್ ಓಪನ್ ಪುರುಷರ ಡಬಲ್ಸ್ ಅನ್ನ ಗೆದ್ಕೊಳ್ತು. ಇನ್ನು ಇದರ ಮಹಿಳೆಯರ ಸಿಂಗಲ್ ಮತ್ತು ಪುರುಷರ ಸಿಂಗಲ್ಸ್ ವಿಜೇತರು ಯಾರು ನೋಡಿದ್ರೆ ಪುರುಷರ ಸಿಂಗಲ್ಸ್ ಆಸ್ಟ್ರೇಲಿಯನ್ ಓಪನ್ 2024 ಇದರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಜನ್ನಿಕ್ ಸಿನ್ನರ್. ಜನ್ನಿಕ್ ಸಿನ್ನರ್ ಇಂಪಾರ್ಟೆಂಟ್ ಇದೆ, ಇದು ನೋಟ್ ಮಾಡ್ಕೊಳ್ಳಿ. ಹಾಗೇನೆ ಮಹಿಳೆಯರ ಸಿಂಗಲ್ಸ್, ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಅರಿಯಾನಾ ಸಬಲೆಂಕಾ. ಅರಿಯಾನಾ ಸಬಲೆಂಕಾ. 2024ರ ವುಮೆನ್ ಪ್ರೀಮಿಯರ್ ಲೀಗ್ WPL ಇದರ ವಿಜೇತ ತಂಡ ಯಾವುದು? ತುಂಬಾ ಸುದ್ದಿಯಲ್ಲಿತ್ತಿದು, ಯಾಕಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವಿನ್ ಆಯಿತು. ಈ ಸಾರಿ ಕಪ್ ನಮ್ದೇ ಎನ್ನುವಂತ ಒಂದು ಸ್ಲೋಗನ್ ತುಂಬಾ ಸುದ್ದಿ ಮಾಡ್ತು. ಈ ಸಾರಿ ಕಪ್ ನಮ್ದು ಅನ್ನುವಂತಹ ಒಂದು ಸ್ಲೋಗನ್ ಇದರ ಕ್ಯಾಪ್ಟನ್ ಬಾಯಲ್ಲಿ, ಕ್ಯಾಪ್ಟನ್ ಮೂಲಕ ತುಂಬಾ ಸುದ್ದಿ ಮಾಡಿತ್ತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು WPL ಇದು ಸೆಕೆಂಡ್ ಸೀರೀಸ್ ಆಕ್ಚುಲಿ, ಅಂದ್ರೆ ಎರಡನೇ ಸಂಸ್ಕರಣ ಇದು. ಇದರ WPL ಅನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ಕೊಳ್ತು. ಇದು ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸಿ, ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನ ಮುಡಿಗೇರಿಸ್ಕೊಂತು. ಇದರ ಫೈನಲ್ಸ್ ನಡೆದಿದ್ದು ಎಲ್ಲಿ ಕೇಳಿದ್ರೆ ಕೇಳ್ತಾರೆ, ಫೈನಲ್ಸ್ ಎಲ್ಲಿ ನಡೀತು ಅಂತೇಳಿ. ಫೈನಲ್ಸ್ ಎಲ್ಲಿ ನಡೀತು ಕೇಳಿದ್ರೆ ಅರುಣ್ ಜೇಟ್ಲಿ ಸ್ಟೇಡಿಯಂ, ದೆಹಲಿ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂ.
ಸ್ಟೇಡಿಯಂನಲ್ಲಿ ಇದರ ಫೈನಲ್ ಪಂದ್ಯ ನಡೀತು. 2024ನೇ ಸಾಲಿನ ಥಾಮಸ್ ಕಪ್ ವಿಜೇತರು ಯಾರು? ಸರಿಯಾದ ಉತ್ತರ China. Option A is the right answer. ಇದೊಂದು ಅಂಶ ಗಮನಿಸಿ ನೀವು ಇಲ್ಲಿ. 2024ನೇ ಸಾಲಿನ ಪುರುಷರ ಥಾಮಸ್ ಕಪ್, ಪುರುಷರ ಥಾಮಸ್ ಕಪ್, ಹಾಗೇನೆ 2024ನೇ ಸಾಲಿನ ಮಹಿಳೆಯರ ಊಬರ್ ಕಪ್, ಮಹಿಳಾ ಊಬರ್ ಕಪ್, ಈ ಎರಡು ಟೂರ್ನಮೆಂಟ್ ಅನ್ನ ಗೆದ್ದಿದ್ದು ಚೀನಾ. ಎರಡನ್ನ ಚೀನಾ ಗೆದ್ಕೊಳ್ತು. 2024ನೇ ಸಾಲಿನ ಫ್ರೆಂಚ್ ಓಪನ್ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Iga Swiatek. Option D is the right answer. ಈ ಇಗಾ ಸ್ವಿಟೆಕ್ ಪೋಲೆಂಡ್ ದೇಶದ ಆಟಗಾರ್ತಿ, ಕೇಳ್ತಾರೆ, ಪ್ಲೇಸ್ ಕೂಡ ಗೊತ್ತಿರಲಿ. ಇನ್ನು ಕಾರ್ಲಸ್ ಅಲ್ಕರಾಸ್, ಕಾರ್ಲಸ್ ಅಲ್ಕರಾಸ್ ಪುರುಷರ ಸಿಂಗಲ್ಸ್ ವಿಜೇತರು. ಫ್ರೆಂಚ್ ಓಪನ್ 2024 ಇದರ ಪುರುಷರ ಸಿಂಗಲ್ಸ್ ವಿಜೇತರು ಕಾರ್ಲಸ್ ಅಲ್ಕರಾಸ್. ಇವರು ಯಾವ ದೇಶದ ಆಟಗಾರ ಅಂತ ಕೇಳಿದ್ರೆ ಸ್ಪೇನ್. 2024ನೇ ಸಾಲಿನ ನಾರ್ವೆ ಚೆಸ್ ಟೂರ್ನಮೆಂಟ್ ಇದರ ವಿಜೇತರು ಯಾರು? ಸರಿಯಾದ ಉತ್ತರ option C Magnus Carlsen. Magnus Carlsen 2024ನೇ ಸಾಲಿನ ನಾರ್ವೆ ಚೆಸ್ ಟೂರ್ನಮೆಂಟ್ ಇದರ ವಿಜೇತರು. ಇನ್ನು ಇದರ ಮಹಿಳಾ ವಿಜೇತರು ಯಾರು ಕೇಳಿದ್ರೆ, ಇದನ್ನು ಕೂಡ ಕೇಳ್ತಾರೆ. ಮಹಿಳಾ ವಿಜೇತರು ಯಾರು ಕೇಳಿದ್ರೆ ಮ್ಯಾಗ್ನಸ್ ಕಾರ್ಲ್ಸನ್ ಪುರುಷ ವಿಜೇತರಾದ್ರೆ ಮಹಿಳಾ ಇದರ ಕಪ್ನ ವಿಜೇತರು ಯಾರು ಕೇಳಿದ್ರೆ Ju Wenjun. Ju Wenjun. United Cup 2024ರ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಜರ್ಮನಿ. ಜರ್ಮನಿ ದೇಶ ಈ ಒಂದು ಟೂರ್ನಮೆಂಟ್ ಅನ್ನ ಪೋಲೆಂಡ್ ಅನ್ನು ಸೋಲಿಸಿ ಈ ಒಂದು ಕಪ್ ಅನ್ನ ಗೆದ್ಕೊಳ್ತು. United Cup 2024 winner Germany. Formula Canadian Grand Prix 2024 ಇದರ ವಿಜೇತರು ಯಾರು? ಸರಿಯಾದ ಉತ್ತರ Max Verstappen. Option C is the right answer. 2024ನೇ ಸಾಲಿನ ಅಂಡರ್-19 ಪುರುಷರ ಏಕದಿನ ಕ್ರಿಕೆಟ್ ಕಪ್ ವಿಜೇತರು ಯಾರು? ಸರಿಯಾದ ಉತ್ತರ Australia. Option is the right answer. ನೋಡಿ, 2024 ಅಲ್ಲಿ ನಡೆದಂತಹ ಪುರುಷರ ಏಕದಿನ ಕ್ರಿಕೆಟ್ ಕೂಡ ಆಸ್ಟ್ರೇಲಿಯಾ ಗೆದ್ಕೊಳ್ತು. ಅಂಡರ್-19 ಪುರುಷರ ಏಕದಿನ ಕ್ರಿಕೆಟ್ ಕೂಡ ಆಸ್ಟ್ರೇಲಿಯಾ ಗೆದ್ಕೊಳ್ತು. ಈ ಎರಡು ಅಂಶಗಳು ಗೊತ್ತಿರಲಿ. ಹಾಗೇನೆ ಇದರಲ್ಲಿ ಈ ಎರಡೂ ಇದರಲ್ಲಿ ಕೂಡ ಭಾರತವನ್ನೇ ಸೋಲಿಸಿತ್ತು. ಮಾಮೂಲಿ ಏನು ಕ್ರಿಕೆಟ್ ವರ್ಲ್ಡ್ ಕಪ್ ನಡೀತಲ್ಲ, ಅದರಲ್ಲೂ ಕೂಡ ಆಸ್ಟ್ರೇಲಿಯಾ ಭಾರತವನ್ನು ಸೋಲಿಸ್ತು. ಅಂಡರ್ 19 ಪುರುಷರ ವರ್ಲ್ಡ್ ಕಪ್ ಅಲ್ಲೂ ಕೂಡ ಭಾರತವನ್ನು ಸೋಲಿಸ್ತು. ಭಾರತವನ್ನು 79 ರನ್ ಅಂತರದಿಂದ ಸೋಲಿಸ್ತು. ಇನ್ನು ಇಲ್ಲೊಂದು ಇಂಪಾರ್ಟೆಂಟ್ ಅಂಶ ಇದೆ. ಸೊ ಈ ಅಂಡರ್ 19 ಪುರುಷರ ವರ್ಲ್ಡ್ ಕಪ್ನಲ್ಲಿ ಭಾರತದ ಕ್ಯಾಪ್ಟನ್ ಆಗಿದ್ದವರು ಯಾರು ಅಂತೇಳಿ ಕೇಳ್ಬೋದು. ಉದಯ್ ಸಹರನ್ ಅಂತ ಗೊತ್ತಿರಲಿ, ಉದಯ್ ಸಹರನ್. ಹಾಗಾದ್ರೆ ವಿನ್ನರ್ ಆಸ್ಟ್ರೇಲಿಯಾ ಟೀಮ್ನ ಕ್ಯಾಪ್ಟನ್ ಯಾರು ಕೇಳಿದ್ರೆ ಹಗ್ ವೋಟ್ಗೆನ್, ಹಗ್ ವೆಟ್ಗೆನ್. 2024ನೇ ಸಾಲಿನ ಅಲ್ಟಿಮೇಟ್ ಫೈಟಿಂಗ್ ಚಾಂಪಿಯನ್ಶಿಪ್ ಇದರ ವಿಜೇತರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ, ಯಾಕಂತ ಹೇಳ್ತೀನಿ. ಸೊ 2024ನೇ ಸಾಲಿನ ಅಲ್ಟಿಮೇಟ್ ಫೈಟಿಂಗ್ ಚಾಂಪಿಯನ್ಶಿಪ್ ಇದರ ವಿಜೇತರು ಯಾರು ಕೇಳಿದ್ರೆ Pooja Tomar. Option C is the right answer, Pooja Tomar. Pooja Tomar ಈ ಒಂದು UFC ultimate fighting championship ಇದರ ವಿಜೇತರು. ಯಾಕಿದು ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಹೇಳಿದೆ ಅಂದ್ರೆ, ಈ ಒಂದು ಪ್ರಶಸ್ತಿ ಗೆದ್ದಂತಹ ಮೊದಲ ಇಂಡಿಯನ್ ಬಾಕ್ಸರ್ ಅವರು, first Indian boxer Pooja Tomar. 2024ನೇ ಸಾಲಿನ Helibron Necker Cup tennis tournament ಇದರ ವಿಜೇತರು ಯಾರು? ಸರಿಯಾದ ಉತ್ತರ Sumit Nagpal. Option D is the right answer. 2024ನೇ ಸಾಲಿನ Formula 1 Miami Grand Prix ಇದೆಯಲ್ಲ, ಇದರ ವಿಜೇತರು ಯಾರು? ಸರಿಯಾದ ಉತ್ತರ Lando Norris. Option D is the right answer. Miami Grand Prix, Lando Norris. 2025ನೇ ಸಾಲಿನ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸ್ ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ ಇದಕ್ಕೆ ಉಜ್ಬೆಕಿಸ್ತಾನ್. ಇಲ್ಲೊಂದು ಇಂಪಾರ್ಟೆಂಟ್ ಅಂಶ ಇದೆ. 2025 ಅಲ್ಲಿ ನಡೆಯುತ್ತಿರುವಂತಹ ಯೂತ್ ಪ್ಯಾರಾ ಗೇಮ್ಸ್ ಅಲ್ಲಿ ಉಜ್ಬೆಕಿಸ್ತಾನಲ್ಲಿ ನಡೆಯೋಕ್ಕಾಗುತ್ತೆ. ಇಲ್ಲೊಂದು ಇಂಪಾರ್ಟೆಂಟ್ ಅಂಶ ಇದೆ. ಏನ್ ಇಂಪಾರ್ಟೆಂಟ್ ಅಂಶ ಕೇಳಿದ್ರೆ, ಈ 2025ರಲ್ಲಿ ನಡೆಯುವಂತಹ ಯೂತ್ ಪ್ಯಾರಾ ಗೇಮ್ಸ್ ಅಲ್ಲಿ ಆರ್ಮ್ ರೆಸ್ಲಿಂಗ್ ಎನ್ನುವಂತಹ ಹೊಸ ಕ್ರೀಡೆಯನ್ನು ಸೇರಿಸಲಾಗುತ್ತೆ. ಆರ್ಮ್ ರೆಸ್ಲಿಂಗ್ ಅನ್ನ ಸೇರಿಸಲಾಗುತ್ತೆ. ICC One Day International Player of the Year 2023 ವಿಜೇತರು ಯಾರು? ಸರಿಯಾದ ಉತ್ತರ Virat Kohli. Option D is the right answer. Virat Kohli ICC One Day International Player of the Year 2023 ವಿಜೇತರು. ವಿರಾಟ್ ಕೊಹ್ಲಿಗೆ ಬಂದಂತಹ ಪ್ರಮುಖ ಪ್ರಶಸ್ತಿಗಳ ಬಗ್ಗೆ ಒಂದು ಅವಲೋಕನ ಮಾಡೋಣ. 2013ರಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಅರ್ಜುನ ಪ್ರಶಸ್ತಿ ಸಿಕ್ಕಿತ್ತು. ಪ್ರಶಸ್ತಿಗಳ ಪಟ್ಟಿ ಕೊಟ್ಟು ಇದರಲ್ಲಿ ವಿರಾಟ್ ಕೊಹ್ಲಿಗೆ ಯಾವ ಪ್ರಶಸ್ತಿ ಬಂದಿರಲಿಲ್ಲ ಅಥವಾ ಯಾವ ಪ್ರಶಸ್ತಿ ಬಂದಿತ್ತು ಅಂತೇಳಿ ಕೂಡ ಕೇಳುವ ಸಾಧ್ಯತೆ ಇದೆ. 2017ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿತ್ತು.
ಹಾಗೆಯೇ 2018ರಲ್ಲಿ ಕ್ರೀಡೆಗೆ ನೀಡಲಾಗುವಂತಹ ಅತ್ಯುತ್ತಮ ಪ್ರಶಸ್ತಿಯಾದಂತಹ ಖೇಲ್ ರತ್ನ ಪ್ರಶಸ್ತಿ, ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಇನ್ನು ಇಲ್ಲೊಂದು ಅಂಶವನ್ನು ನಾವು ಗಮನಿಸೋಣ. ಏನು ಕೇಳಿದ್ರೆ, ಕ್ರೀಡೆಗಾಗಿ ಭಾರತದ ಹೈಯೆಸ್ಟ್ ಸಿವಿಲಿಯನ್ ಆನರ್, ಅತ್ಯುಚ್ಚ ನಾಗರಿಕ ಪುರಸ್ಕಾರವಾದ ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಭಾರತೀಯ ಯಾರು ಕೇಳಿದ್ರೆ ಸಚಿನ್ ತೆಂಡೂಲ್ಕರ್. ಮತ್ತು ಕ್ರೀಡೆಗೆ ನೀಡಿದಂತಹ ಏಕೈಕ ಪ್ರಶಸ್ತಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಸಲ್ಲತ್ತೆ. ಈ ಅಂಶ ಕೂಡ ಇಲ್ಲಿ ನೆನಪು ಮಾಡ್ಕೊಳ್ಳೋಣ. Next question, Richard Hadlee medal ಪಡೆದ ಭಾರತ ಅತಿ ಕಿರಿಯ ಆಟಗಾರ ರಾಚಿನ್ ರವೀಂದ್ರ ಯಾವ ದೇಶದವರು? ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಜಿಲೆಂಡ್ ಅವರು. ಭಾರತದಲ್ಲಿ ನಡೆದಂತಹ ವರ್ಲ್ಡ್ ಕಪ್ ಕ್ರಿಕೆಟ್ ಸಂದರ್ಭದಲ್ಲಿ ತುಂಬಾ ಸುದ್ದಿಯಲ್ಲಿದ್ರು ಇವರು. ಯಾಕೆ ಕೇಳಿದ್ರೆ ಈ ರಾಚಿನ್ ರವೀಂದ್ರ ಅವರು ನ್ಯೂಜಿಲೆಂಡ್ ಆಟಗಾರ. ರಾಚಿನ್ ರವೀಂದ್ರ ಅವರ ತಂದೆ ರವೀಂದ್ರ ಇದಾರಲ್ಲ, ಇವರು ಭಾರತೀಯ ಮೂಲದವರು, ಭಾರತದವರು, ಹಾಗಾಗಿ ಸುದ್ದಿಯಲ್ಲಿದ್ರು. ಇವರ ಅಜ್ಜ ರಾಚಿನ್ ರವೀಂದ್ರ ಅವರ ಅಜ್ಜ ಇಂದು ಕೂಡ ಬೆಂಗಳೂರಲ್ಲೇ ಇದ್ದಾರೆ. ಇವರ ತಂದೆ ಇವರಿಗೆ ಹೆಸರಿಡುವ ಸಂದರ್ಭದಲ್ಲಿ, ರವೀಂದ್ರ ಅವರು ಏನು ರಾಚಿನ್ ಅವರಿಗೆ ಹೆಸರಿಡುವ ಸಂದರ್ಭದಲ್ಲಿ ಕ್ರಿಕೆಟ್ ಬಗ್ಗೆ ತುಂಬಾ ಪ್ರೀತಿ ಇದ್ದಂತ ಇವರು ರಾ ಅಂದ್ರೆ ರಾಹುಲ್ ದ್ರಾವಿಡ್ ಅನ್ನುವಂತಹ ಒಂದು ಹೆಸರಿನ ಮೊದಲ ಅಕ್ಷರವಾಗಿಯೂ, ಹಾಗೇನೆ ಚಿನ್ ಚಿನ್ ಇದೆಯಲ್ಲ, ಇದು ಸಚಿನ್ ಹೆಸರಿನ ಮೊದಲ ಅಕ್ಷರ, ಎರಡನೇ ಎರಡು ಅಕ್ಷರಗಳನ್ನು ಸೇರಿಸಿ ರಾಚಿನ್ ಅಂತೇಳಿ ಇಟ್ರು ಅಂತೇಳಿ ತುಂಬಾ ಸುದ್ದಿಯಲ್ಲಿತ್ತು. ಇವರು ರಿಚರ್ಡ್ ಹ್ಯಾಡ್ಲಿ ಮೆಡಲ್ ಪಡೆದಂತಹ ಅತ್ಯಂತ ಕಿರಿಯ ಕ್ರಿಕೆಟಿಗ. ಸೊ ಇವರು ನ್ಯೂಜಿಲೆಂಡ್ ತಂಡದ ಪರವಾಗಿ ಈಗ ಪ್ರಸ್ತುತ ಆಡ್ತಿದ್ದಾರೆ. Option B is the right answer. 2024ನೇ ಸಾಲಿನ Formula 1 Japan Grand Prix ವಿಜೇತರು ಯಾರು? ಸರಿಯಾದ ಉತ್ತರ Max Verstappen. Option C is the right answer. ಈ ಕೆಳಗಿನ ಯಾರು Scripps National Spelling Bee, very very important question ಇದು. ನ್ಯಾಷನಲ್ ಸ್ಪೆಲ್ಲಿಂಗ್ ಬಿ ಈ ಅವಾರ್ಡ್ ಅನ್ನು ಪಡೆದವರು ಯಾರು? ಸರಿಯಾದ ಉತ್ತರ ಇದಕ್ಕೆ ಬೃಹತ್ ಸೋಮಾಲಿ. ಬೃಹತ್ ಸೋಮಾಲಿ, ಬೃಹತ್ ಸೋಮಾಲಿ ಇದರ winner. Option D is the right answer. 2024ನೇ ಸಾಲಿನ Bach Open Challenger squash singles ವಿಜೇತರು ಯಾರು? ಸರಿಯಾದ ಉತ್ತರ V Senthil Kumar. Option A is the right answer.
2024ನೇ ಸಾಲಿನ ಬ್ಯಾಚ್ ಓಪನ್ ಚಾಲೆಂಜರ್ಸ್ ಸ್ಕ್ವಾಶ್ ಇದಾಯ್ತಲ್ವಾ. ನೆಕ್ಸ್ಟ್ ಕ್ವಶನ್, ಭಾರತವು ಬ್ಯಾಡ್ಮಿಂಟನ್ ವರ್ಲ್ಡ್ ಜೂನಿಯರ್ ಚಾಂಪಿಯನ್ಶಿಪ್ 2025 ಯಾವ ನಗರದಲ್ಲಿ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ Guwahati. Option C is the right answer. Assam ಗುವಾಹಟಿಯಲ್ಲಿ ಭಾರತ 2025 ಅಲ್ಲಿ ಬ್ಯಾಡ್ಮಿಂಟನ್ ವರ್ಲ್ಡ್ ಜೂನಿಯರ್ ಚಾಂಪಿಯನ್ಶಿಪ್ ಅನ್ನು ಆಯೋಜನೆ ಮಾಡ್ತಾ ಇದೆ. ಪ್ರಪಂಚದ number 1 women's tennis player Iga Swiatek ಯಾವ ದೇಶದವರು? ಆಗಲೇ ನಾವು ಚರ್ಚೆ ಮಾಡಿದೀವಿ, ಇವರು ಪೋಲೆಂಡ್ ದೇಶದ ಆಟಗಾರ್ತಿ. ಪೋಲೆಂಡ್ ದೇಶದ ಆಟಗಾರ್ತಿ ಇಗಾ ಸ್ವಿಟೆಕ್. ಇವರು ಮ್ಯಾಡ್ರಿಡ್ ಓಪನ್ 2024 ಇದರ ವಿಜೇತರು ಕೂಡ ಹೌದು. ಮ್ಯಾಡ್ರಿಡ್ ಓಪನ್ 2024 ಇದರ ಮಹಿಳಾ ಸಿಂಗಲ್ಸ್ ವಿಜೇತರು ಇಗಾ ಸ್ವಿಟೆಕ್. 2024ನೇ ಸಾಲಿನ ಪುರುಷರ AFC under 23 Asian cup ವಿಜೇತರು ಯಾರು? ಸರಿಯಾದ ಉತ್ತರ Japan. Option A is the right answer, Japan. Japan ಈ ಒಂದು ಮ್ಯಾಚಲ್ಲಿ ಉಜ್ಬೇಕಿಸ್ತಾನ ಸೋಲಿಸಿ ಗೆದ್ಕೊಳ್ತು. ಜಪಾನ್ ಎರಡನೇ ಸಾರಿ ಈ ಪ್ರಶಸ್ತಿ ಮುಡಿಗೇರಿಸ್ಕೊಳ್ತಾ ಇದೆ, ಸೆಕೆಂಡ್ ಟೈಮ್. 36ನೇ ಸ್ಪ್ಯಾನಿಷ್ ಲೀಗ್ ಟೈಟಲ್ ವಿಜೇತರು ಯಾರು? ಸರಿಯಾದ ಉತ್ತರ Real Madrid. Real Madrid, option is the right answer. ಇದೊಂದು ಟೀಮ್, ಇದು ಸ್ಪ್ಯಾನಿಷ್ ಲೀಗ್ ಟೈಟಲ್ ವಿಜೇತರು Real Madrid team. Sultan Azlan Shah trophy ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಇಂಪಾರ್ಟೆಂಟ್ ಕ್ವಶನ್ ಇದು. ಸುಲ್ತಾನ್ ಅಜ್ಲಾನ್ ಶಾ ಟ್ರೋಫಿ ಇದೆಯಲ್ಲ, ಇದು ಹಾಕಿಗೆ ಸಂಬಂಧಿಸಿದೆ. Option A is the right answer. ನೋಡಿ, 2024ರ Sultan Azlan Shah cup trophy ಇದೆಯಲ್ಲ, ಇದರಲ್ಲಿ ಜಪಾನ್ ಗೆದ್ಕೊಳ್ತು. ಜಪಾನ್ ಪಾಕಿಸ್ತಾನವನ್ನ ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನ ಗೆದ್ಕೊಳ್ತು. ಭಾರತದ 85ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಯಾರು? ಸರಿಯಾದ ಉತ್ತರ P Shyam Nikhil. Option A is the right answer. ಸ್ನೇಹಿತರೆ, ಈ ಸೆಷನ್ನ ಕೊನೆಯ ಪ್ರಶ್ನೆ ಈ ರೀತಿ ಇದೆ. 2024ರ ಫೆಡರೇಷನ್ ಕಪ್ನಲ್ಲಿ ಚಿನ್ನದ ಪದಕ ವಿಜೇತ ನೀರಜ್ ಚೋಪ್ರಾ ಅವರು ಎಷ್ಟು ದೂರ ಜಾವ್ಲಿನ್ ಅನ್ನ ಎಸೆದಿದ್ರು? ಆಪ್ಷನ್ಸ್ ಈ ರೀತಿ ಇದೆ: 81.27 ಮೀಟರ್, 82.27 ಮೀಟರ್, 83.27 ಮೀಟರ್, 84.27 ಮೀಟರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, sports current affairs January to July second part ವಿಡಿಯೋವನ್ನ ಮುಂದಿನ ವಿಡಿಯೋದಲ್ಲಿ ಉಳಿದ 30 ಪ್ರಶ್ನೆಗಳನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.